Audio Jungle. Audio Jungle.
Preview, preview, preview.
Ballari ಜಿಲ್ಲೆ ಕುರುಗೋಡು ವ್ಯಾಪ್ತಿಯಲ್ಲಿನ ಅರಿವು ಕೇಂದ್ರದ ಕಲ್ಲುಕಂಬ ಗ್ರಾಮ ಪಂಚಾಯತಿ ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರದ ಅವ್ಯವಸ್ಥೆ ಇದು. ಹೌದು ಸ್ನೇಹಿತರೆ, ಗ್ರಂಥಾಲಯ ಎಂದರೆ ಗ್ರಾಮೀಣ ಭಾಗದ ಯುವಕರನ್ನು, ನಾಗರಿಕರನ್ನು, ವಿದ್ಯಾರ್ಥಿಗಳನ್ನು ಜ್ಞಾನದ ಬೆಳಕಿನತ್ತ ಕರೆದೊಯ್ಯಲು ಪ್ರಮುಖ ಪಾತ್ರ ವಹಿಸುತ್ತದೆ. ಆದರೆ ಈ ಗ್ರಂಥಾಲಯ ಕಲ್ಲುಕಂಬ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿದ್ದರೂ ಸ್ಮಶಾನದಲ್ಲಿ ಕಟ್ಟಡ ನಿರ್ಮಾಣ ಮಾಡಿದಂತಿದೆ. ಈ ಗ್ರಂಥಾಲಯದ ಸುತ್ತ ಸುಂದರವಾದ ಗೋಡೆ ಬರಹ ಬರೆದರೂ ಗಿಡಗಂಟಿಗಳಿಂದ ಮುಚ್ಚಿ ಹೋಗಿದೆ. ಗ್ರಂಥಾಲಯಕ್ಕೆ ಓದಲು ಬರುವ ಮಕ್ಕಳಿಗೆ ಹಾವುಗಳು, ಚೇಳುಗಳು ಇರುವ ಭಯದಿಂದ ಬರಲು ಹಿಂದೇಟು ಹಾಕುತ್ತಿದ್ದಾರೆ. ಕಲ್ಲುಕಂಬ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಇದ್ದರೂ ಇತ್ತ ಗಮನ ಹರಿಸದೇ ಇರುವುದು ವಿಪರ್ಯಾಸವೇ ಸರಿಯೇ. ಕಲ್ಲುಕಂಬ ಗ್ರಾಮ ಪಂಚಾಯಿತಿಯವರು ಗ್ರಂಥಾಲಯ ಸ್ವಚ್ಛತೆ ಮಾಡದವರು ಇನ್ನು ಊರು ಸ್ವಚ್ಛತೆ ಅಭಿವೃದ್ಧಿ ಮಾಡುವುದು ಹೇಗೆ ಸಾಧ್ಯ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ.
ಮತ್ತೆ ತಿಳಿಸಿರ್ತಾರೆ ಸರ್ ಬಂದು ಅದು ವರ್ಕ್ ಮಾಡೋಕೆ. ಮತ್ತು ಗ್ರಾಮ ಪಂಚಾಯತಿ ಕಡೆಯಿಂದ ಏನಾದರೂ ಮತ್ತೆ ಸ್ವಲ್ಪ ಬಂದು ಸಹಾಯಧನ ಮಾಡಿದ್ರೆ ಮತ್ತೆ ಅವ್ರು ಕ್ಲೀನ್ ಮಾಡಿಸಿ ಮತ್ತೆ ಕೊಡ್ತಾರೆ ಸರ್.
ಸತ್ಯ ಆದರೂ ಕೂಡ ಎಲ್ಲ ಇದು ಪಂಚಾಯ್ತಿ ಇರ್ತಾರಲ್ಲ, ಅವ್ರು ಮಾಡಿಸ್ಬೇಕು. ಅವ್ರಿಗೆ ಗಮನಕ್ಕೆ ಅವ್ರು ತಂದ್ರು ಕೂಡ ಅವ್ರು ಏನು ಮಾಡೋಂಗಿಲ್ಲ, ಏನಿಲ್ಲ. ಅವ್ರದ್ದೇ ಮೇನ್ ಪ್ರಾಬ್ಲಮ್, ಇಲ್ಲಿ ಇದ್ದೋರ್ದು ಯಾರ್ದು ಅಲ್ಲ.
ಏನು ಹೇಳ್ತೀರಾ ನೀವು?
ಪಂಚಾಯ್ತಿ ಹ್ಯಾಂಡ್ ಓವರ್ ಸರ್ ಇವೆಲ್ಲ. ಪಂಚಾಯ್ತಿಯವ್ರು ಬಂದು ಸ್ವಲ್ಪ ಏನನ್ನ ಗಿಡ ಕಟ್ ಮಾಡಿ ಸ್ವಲ್ಪ ಹುಲ್ಲು ಬಡ್ದು ಕ್ಲೀನ್ ಆಗ್ತದೆ.
ಪಂಚಾಯತ್ ಮಹೇಶ್ ಗೌಡ್ರು ಸರ್.
ಹಾಂ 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 ಹಾಂ.
ಕ್ಲೀನ್ ಮಾಡ್ಸೋದೊಂದೇ ಇದು ಸರ್ ಅಷ್ಟೇ.
ಹ್ಞೂ. ಎಷ್ಟು ವರ್ಷ ಆಯಿತು ತಾವು ಇಲ್ಲಿ ಮೇಲ್ವಿಚಾರಕರಾಗಿ?
ಮೂವತ್ತು ಇಪ್ಪತ್ತೊಂಬತ್ತು ವರ್ಷ ಆಯ್ತು ಸರ್.
ಇಪ್ಪತ್ತೊಂಬತ್ತು ವರ್ಷ ಆಯಿತು.
ಇಪ್ಪತ್ತು ವರ್ಷ ಇಪ್ಪತ್ತೊಂಬತ್ತು ವರ್ಷ ಆಯ್ತು.
ಹಾಂ, ಹೆಂಗೆ ಅನಿಸ್ತದೆ ಕೆಲಸ?
ಕೆಲಸ ಏನು ಚೆನ್ನಾಗಿ ಅನಿಸ್ತದೆ ಸರ್. ಯಾಕಂದ್ರೆ ಇದು ಎಲ್ಲರಿಗೆ ಅವಕಾಶ ಸಿಗೋದಿಲ್ಲ. ಎಲ್ಲ ಇದೊಂದು ಜ್ಞಾನ ಭಂಡಾರ ಇದ್ದಂಗೆ ಇದು. ಗ್ರಂಥಾಲಯ ಅಂದರೆ ಭಂಡಾರನೇ ಇದು. ಇದು ಎಲ್ಲರಿಗೂ ಸಿಗೋದಿಲ್ಲ. ನಾವು ನಮ್ಮ ಸುದೈವ ಏನೋ ಇದ್ರಾಗ ಯಾವುದೇ ನನಗೆ ಯಾವ ವಿಚಾರ ಬೇಕಂದ್ರೆ ಸತಿ ಓದಿ ತಿಳ್ಕೊಂಬಿಟ್ಟು ಒಂದು ಗ್ರಂಥಾಲಯದಾಗ ಇರ್ತದೆ. ಅದನ್ನು ಮಾಡೋಕೆ ನನಗೆ ಭಾಳ ಹೆಮ್ಮೆ ಅನಿಸ್ತದೆ.
ಹ್ಞೂ
ಒಂದು ಸ್ವಂತ ಕಟ್ಟಡ ಇದು, ಗ ಲೈಬ್ರರಿ ಕಟ್ಟಡನೇ ಇದು.
ಹ್ಞೂ ಹ್ಞೂ ಸ್ವಂತ ಕಟ್ಟಡ ಮಾಡಿದರು, ಆದರೆ ಇಷ್ಟೆಲ್ಲ ಖರ್ಚು ಮಾಡಿ ಆ, ಕಟ್ಟಡ ಕಟ್ಟಿದವರು ಅಟ್ಲೀಸ್ಟ್ ಹುಲ್ಲು ಕೊಯ್ಯೋಕ್ಕೂ ಅವ್ರಿಗೆ ಆಗಲಿಲ್ವಾ?
ಹ್ಞೂ
ಅನುದಾನ ಇಲ್ವಾ?
ಇಲ್ಲ ಸರ್, ಇಲ್ಲಿ ನಾನು ನಾಲ್ಕು ಸಲ ಕಂಪ್ಲೇಂಟ್ ಮಾಡಿದ್ದೀನಿ ಸರ್. ನಾನು ಹೇಳಿದ್ದೀನಿ ಪಂಚಾಯತಿಯವ್ರಿಗೆ, ಸೆಕ್ರೆಟ್ರಿಗೆ ಹೇಳಿದ್ದೀನಿ, ಬಿಲ್ ಕಲೆಕ್ಟ್ರಿಗೆ ಹೇಳಿದ್ದೀನಿ. ಮೊದಲು ಒಂದು ರೌಂಡ್ ಅಪ್ ಒಂದು ಒಂದು ಎಣ್ಣೆ ಬರ್ತದೆ ಸರ್, ಅದನ್ನು ಅದನ್ನ ಹೊಡೆದ್ಬಿಟ್ರೆ ಎಲ್ಲ ಸುಟ್ಟೋಗ್ಬಿಡ್ತೈತೆ ಅದು. ಇವಾಗ ಸುಮಾರು ಒಂದು ನಾಲ್ಕೈದು ಸಲ ಕಂಪ್ಲೇಂಟ್ ಮಾಡಿದ್ರೆ ಸಹಿತ ಅವರು ಮಾಡೋಣ ಮಾಡೋಣ ಅಂತ ಹೇಳ್ತಿದ್ದಾರೆ ಹೊರತು ಅದನ್ನ ಮಾಡಲಿಲ್ಲ ಇನ್ನು. ನಾವು ಹೇಳಿದ್ವಿ ಸರ್, ಹೇಳಿದ್ರೆ ಸಹಿತ ಅವ್ರು ಇನ್ನು ಇವತ್ತು ನಾಳೆ ಅಂತಂದರೆ ಇನ್ನು ಕಟ್ ಅದು ಹುಲ್ಲಿಗೆ ಒಂದು ಎಣ್ಣೆ ಹೊಡೆದ್ಬಿಟ್ರೆ ಆಯ್ತು ಸರ್, ಎಲ್ಲ ಸುಟ್ಟೋಗ್ಬಿಡ್ತದೆ, ಆಮೇಲೆ ಎಲ್ಲ ಕ್ಲೀನ್ ಆಗ್ತದೆ ಅಂತ ಹೇಳಿದ್ರು ಮಾಡಲಿಲ್ಲ ಅಂದ್ರೆ ನಾನು ನಾನು ಶಾಲೆ ಮಕ್ಕಳು ಡೈಲಿ ಒಂದು ಹತ್ತು ಹದಿನೈದು ಜನ ಬೆಳಗ್ಗೆ ಇಂಟರ್ವಲ್ ಬಿಟ್ಟಾಗ, ಸ್ಕೂಲ್ ಬಿಟ್ಟಾಗ ಬಂದೇ ಬರ್ತಾರೆ ಸರ್, ಬರ್ತಾರೆ.
ಹ್ಞೂ. ಶಾಲೆ ಮಕ್ಕಳು ಎಷ್ಟು ಜನ ಬರ್ತಾಯಿದ್ರು ಇಲ್ಲಿ? ಬಂದೇ ಬರ್ತಾರೆ. ಹಾಂ, ಏನು ಹೇಳ್ತಾರೆ ಮತ್ತೆ? ಯಾಕೆ ಬರ್ತಾ ಇಲ್ಲ ಅವ್ರು? ಏನು ಏನು ಭಯ ಬೀಳ್ತಾರೆ?
ಇವಾಗ ಈ ನಡಿ ಸ್ವಲ್ಪ ಹುಲ್ಲು ಜಾಸ್ತಿ ಬೆಳೆದಲ್ಲಿಂದ ಸ್ವಲ್ಪ ಭಯ ಬೀಳ್ತಾರೆ ಸರ್. ನಾನು ಇವಾಗ ಒಂದೇ ಸಲ ಬರ್ತಾರೆ ಸರ್, ಎಂಟು ಹತ್ತು ಜನ ಕಲ್ತು ಬರ್ತಾರೆ, ಒಬ್ಬರು ಇಬ್ಬರು ಬರೋಕೆ ಭಯ ಬೀಳ್ತಾರೆ. ಮೊದಲಂದ್ರೆ ನಾಲ್ಕು ಮಂದಿ ಇಬ್ಬರು ಒಬ್ಬರು ಇದ್ರೆ ಸರ್ ಡೈರೆಕ್ಟ್ ಬರ್ತಿದ್ರು.
ಹ್ಞೂ ಹ್ಞೂ ಅವ್ರ ಮೇಲೆ ಯಾರು ಜಾಸ್ತಿ ಸಪೋರ್ಟ್ ಮಾಡಿದ್ದು ನಿಮಗೆ?
ಹಿಂಗಾಗೈತೆ. ಬಸವರಾಜ್ ಅಂತಂದೇಳಿ ರಾಮ್ ಸರ್ದಾರ್ ಸರ್, ಮತ್ತು ಯಂಕರೆಡ್ಡಿ ಅಂತ ಒಳ್ಳೆ ಚೆನ್ನಾಗಿದ್ರು ಸರ್, ಎಲ್ಲ ಮಾಡ್ತಿದ್ರು. ಇವಾಗ ದೇವರಾಜ್ ಸರ್ ಇದೆಲ್ಲ ಅವರು ಮಾಡ್ತಾರೆ ಅಷ್ಟೇ ಹೇಳ್ತಾರೆ, ಯಾರನ್ನ ಇದು ಮಾಡೋಕ್ಕೆ ಬರೋಕ್ಕಲ್ಲ ನಾವು. ಹಾಂ, ಏನೂ ಇಲ್ಲ ಸರ್, ಇದ್ರಾಗ ಮಾಡೋ ಕೆಲಸ ಇತ್ತು ಮಾಡ್ತಿದ್ದೀನಿ, ನೆಮ್ಮದಿಯಿಂದ ಮಾಡ್ತಿದ್ದೀನಿ ನಾನು.
ಹಾಂ
ಸಂಬಳ ಇಷ್ಟೇ ಅಷ್ಟು ಅಂತಲ್ಲ, ನನಗೆ ಏಳ್ನೂರು ರೂಪಾಯಿ ಏಳ್ನೂರೈವತ್ತು ಕೊಟ್ಟರೆ ಅವಾಗ ಹಂಗೆ ಬದುಕಿದ್ದೀನಿ, ಇವಾಗ ಹನ್ನೆರಡು ಸಾವಿರ ಕೊಟ್ಟರೆ ನಾನು ಅಷ್ಟೇ ಬದುಕ್ತಾಯಿದ್ದೀನಿ.
ಹಾಂ ಹ್ಞೂ ಹ್ಞೂ ಸಪೋರ್ಟ್ ಮಾಡೋದಕ್ಕೆ ನಾನು ಇದೀನಿ ಅಂತ ಹೇಳ್ತೀರಾ, ಹೆಂಗೆ?
ಇಲ್ಲ ಸರ್, ಸಪೋರ್ಟ್ ಸತಿ ಚೆನ್ನಾಗಿ ಮಾಡ್ತಾರೆ ಮೇಷ್ಟ್ರುಗಳಾಗಲಿ, ಇಲ್ಲಿ ಇಲ್ಲಿ ಎಲ್ಲ ಟೀಚರ್ಸ್ ಇದ್ದಾರೆ ಸರ್, ಒಂದು ನಾಲ್ಕು ಮಂದಿ, ಅವರೆಲ್ಲ ಚೆನ್ನಾಗಿ ಬರ್ತಾರೆ. ನಾನು ಬರಲ್ಲ ಅಂದ್ರೂ ಕರೀತಾರೆ, ಬರ್ರಿ ಒಂದು ಬರ್ರಿ ಲೈಬ್ರರಿಗೆ ಅಂತ. ರಜೆ ಐತೆ ಅಂದ್ರೆ ಸತಿ ಅವ್ರಿಗೆ ರಜೆ ಇರ್ತೈತೆ, ನನಗೆ ರಜೆ ಇದ್ರೆ ಸತಿ ಅವ್ರು ಕರೀತಾರೆ, ಹಂಗಾಗಿ ಬರ್ತಾರೆ.